ಹಾಯ್, ಹಲೋ, ನಮಸ್ತೆ. ಇವತ್ತು ನಾವು ಬೆಳಗ್ಗೆ ಬೇಗ ಎದ್ದಿದ್ದೀವಿ ರೀ. ನಾಷ್ಟಾಕ್ಕೆ ಮಾಡೋದಿತ್ತು. ನಮ್ಮ ಮನೆಯವರ ಬೇಗ ಡ್ಯೂಟಿಗೆ ಹೋಗೋರಿದ್ರು ಇವತ್ತು. ಹಾಗಾಗಿ ನಾವು ಇದು ಉಪ್ಪಿಟ್ಟು ಮಾಡ್ಬೇಕಂತನೇ ಡಿಸೈಡ್ ಮಾಡ್ಕೊಂಡಿದ್ದೆ ನಾನು ಇವತ್ತು. ಆಮೇಲೆ ನಮ್ಮ ಮನೆಯವ್ರು ಅಂದರು, ಇಲ್ಲ ಬೇಗ ಆಗ್ತತಿ, ಅವಲಕ್ಕಿ ಮಾಡು, ನನ್ನ ಡ್ಯೂಟಿ ಟೈಮ್ ಆಗ್ತತಿ ಅಂತಂದ್ರೆ. ಹಾಗಾಗಿ ನಾನು ಇದಕ್ಕೆ ಇವತ್ತು ಅವಲಕ್ಕಿ ರೆಸಿಪಿ ಹೇಳಾಕತ್ತೀನಿ ರೀ ನಿಮ್ಗೆ. ನನ್ನ ಮಗಳು ಇಷ್ಟಪಟ್ಟು ತಿಂತಾಳ್ರಿ ಇದನ್ನು ಅವಲಕ್ಕಿನ. ಈಗ ನೋಡಿರಿ, ನಾನು ಮೊದಲು ಎಣ್ಣೆ ಹಾಕ್ತಾಯಿದ್ದೀನಿ ಈಗ ಸ್ವಲ್ಪ. ಆಮೇಲೆ ಈ ಕಡಾಯಿ ನಾವು ಮೊನ್ನೆ ಮೇಳದ ತೊಗೊಂಡು ಬಂದಿದ್ದೀವಿ ರೀ. ಇದಕ್ಕೆ ನಾವು ಟೂ ಹಂಡ್ರೆಡ್ ಏನೋ ಕೊಟ್ವಿ. ಕೆಬ್ಬಿನದಿದೆ ಇದು ಲೋಹದ. ಎಲ್ಲರೂ ಅಂತಿದ್ದಾರೆ ಕೆಬ್ಬಿನ ಒಳಗೆ ತಿಂದ್ರೆ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ ಆಗುತ್ತೆ ಅಂತ ಹೇಳಿ ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ ನಿಮ್ಗೆ ಎಲ್ರಿಗೂ ಒಬ್ಬೊಬ್ಬರಿಗೆ. ಹಾಗಾಗಿ ನಾವು ಇದವ್ರ ತಿನ್ನೋಕ್ಕೂ ಒಳ್ಳೇದಿರತ್ತೆ ಮತ್ತು ಹೆಲ್ದು ಕೂಡ ಹೆಲ್ತ್ ಕೂಡ ಒಳ್ಳೇದಿರುತ್ತೆ ಅಂತ ಹೇಳಿ ಇದನ್ನು ನಾವು ತೊಗೊಂಡು ಬಂದಿದ್ದೀವಿ ಇವಾಗ. ನೋಡಿರಿ, ಎಣ್ಣೆ ಗರಂ ಆಗಾಕತ್ತೈತಿ ನಮ್ದೀಗ. ಈಗ ನಾವು ಫಸ್ಟಿಗೆ ಶೇಂಗಾ ಕಾಳು ಹಾಕೊಳ್ಳೋಣ, ಯಾಕಂದ್ರೆ ಅದು ಸ್ವಲ್ಪ ಕ್ರಿಸ್ಪಿ ಬರ್ತೈತಿ ನಿಮಗೆ. ಎಣ್ಣೆ ಕಾದದೀಗ ನಿಮ್ದು ಶೇಂಗಾ ಕಾಳು ಹುರ್ಕೊಳ್ಳಿ ಸ್ವಲ್ಪ. ನೋಡಿರಿ, ಹಿಂಗೆ ಚಿಟ ಚಿಟ ಮಾಡ್ಲಾಕತ್ತೈತಲ್ಲ, ಸ್ವಲ್ಪ ಗರಂ ಆಗೋಷ್ಟನ್ನ ಹಾಕೊಂಡ್ರಿ ಅಂದ್ರೆ ಕ್ರಿಸ್ಪಿನೆಸ್ ಬರ್ತೈತಿ ಇದ್ರದ್ದು ಶೇಂಗಾದ. ಹಾಗಾಗಿ ನಿಮ್ಗೆ ಹೇಳಕತ್ತೀನಿ, ಫಸ್ಟ್ ಶೇಂಗಾ ಕಾಳು ಹಾಕೊಳ್ರಿ. ಯಾರು ಒಬ್ಬೊಬ್ರು ಹೇಳ್ತಾರೆ ಶೇಂಗಾ ಕಾಳು ಹಾಕಿ ಹುರಿದಿಟ್ಟು ಆಮೇಲೆ ತೆಗೆದಿಟ್ಕೊಂಡು ಲಾಸ್ಟಿಗೆ ಕೂಡ ಅದನ್ನು ಸರ್ವ್ ಮಾಡ್ಕೊತಾರೆ. ನಾವು ಅದ್ರೊಳಗೆ ಹಾಕಿಬಿಡೋಣ. ಇವಾಗ ಎಮರ್ಜೆನ್ಸಿ ಅದ ನಮ್ಗೆ, ಡ್ಯೂಟಿ ಹೋಗೋರಿದ್ದಾರೆ ಇವ್ರೆ. ಆಮೇಲೆ ನೆಕ್ಸ್ಟ್ ನಾ ಹಾಕೋಣ ಈಗ ಸ್ವಲ್ಪ ಜೀರಿಗೆ. ಈಗ ನೋಡ್ರಿ, ಶೇಂಗಾ ಚಟ್ಪಟ್ ಅನ್ನಕತ್ತೈತಿ ನಮ್ದು. ಆಮೇಲೆ ಸಾಸಿವೆ ಹಾಕತ್ತೀನಿ. ಈಗ ನೋಡ್ರಿ, ಪುಟಾಣಿ ಸ್ವಲ್ಪ ಹಾಕೊಡ್ರಿ, ನಿಮ್ಗೆ ಇಷ್ಟ ಇದ್ರೆ ಹಾಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ನೀವೀಗ. ನೋಡ್ರಿ, ಎಲ್ಲ ಚಟ್ಪಟ್ ಚಟ್ಪಟ್ ಅನ್ಲಾಕತ್ತೈತಿ ಚೆನ್ನಾಗಿ. ಈಗ ನೋಡ್ರಿ, ಇದು ಸ್ವಲ್ಪ ನಾವು ಕರಿಬೇವನ್ನ ಹಾಕೊಳ್ಳೋಣ. ಫ್ರೆಶ್ ಇಲ್ಲಾಗಿತ್ತು ರೀ, ಮನೆಯಾಗಿದ್ದಿದ್ದು ಹಾಕಾಕತ್ತೀನಿ, ಎಮರ್ಜೆನ್ಸಿ ಇತ್ತಂತ ಹೇಳಿ. ಆಮೇಲೆ ನೆಕ್ಸ್ಟ್ ನಾವು ಇವಾಗ ಮೆಣಸಿಕಾಳು ಮೆಣಸಿನ್ಕಾಯಿ ಹಾಕೊಳ್ಳೋಣ ರೀ. ಮಿರ್ಚಿ ನಿಮ್ಗೆ ಎಷ್ಟು ಸ್ವಾದಕ್ಕೆ ಬೇಕಲ್ಲ ಅಷ್ಟು ಹಾಕೊಡ್ರಿ. ಇದೆಲ್ಲ ಸ್ವಲ್ಪ ಹುರಿಲಿ ಚೆನ್ನಾಗಿ. ಆಮೇಲೆ ನೀವು ಇದು ನೋಡ್ರಿ, ಈರುಳ್ಳಿ ಹಾಕೊಡ್ರಿ. ಈರುಳ್ಳಿ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ಹಾಕೊಡ್ರಿ ಇವು ಅವಲಕ್ಕಿ ಒಳಗೆ, ಯಾಕಂದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಭಾಳ ಎಕ್ದಮ್ ಸಣ್ಣ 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 ಮಾಡಿಟ್ರಿ ಅಂದ್ರೆ ಎಕ್ದಮ್ ಹುರಿದ್ಬಿಟ್ಟು ಅದೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಬಂದ್ಬಿಡ್ತೈತಿ. ಇದ್ರಾಗ ಅವಲಕ್ಕಿ ಒಳಗೆ ಸ್ವಲ್ಪ ದಪ್ಪ ದಪ್ಪ ಇದ್ರೆ ಚೆನ್ನಾಗಿರ್ತೈತಿ. ಈಗ ನೋಡ್ರಿ, ಇದೆಲ್ಲ ಚೆನ್ನಾಗಿ ಹುರಿಲಿ. ನೋಡ್ರಿ, ಮತ್ತು ನಿಮ್ಮ ಮನೆಯೊಳಗೂ ಹೆಂಗೆ ನೀವು ಅವಲಕ್ಕಿದು ಮಾಡ್ತೀರಿ ಸ್ವಲ್ಪ ಕಮೆಂಟ್ ಒಳಗೆ ಹೇಳ್ರಿ ನಮ್ಗೆ.
ಸ್ವಲ್ಪ ಹಳದಿ ಪೌಡ್ರ್ ಹಾಕತ್ತೀನಿ ರೀ, ಅರ್ಶಿನ ಪುಡಿ. ನೋಡ್ರಿ, ಕಲರ್ ಚೇಂಜ್ ಆಗ್ಲಾಕತ್ತಿ. ಇದು ಈರುಳ್ಳಿ ಅದು ಎಲ್ಲ ಹಾಕಿದ ಬಳಿಕ ನೀವು ಸ್ವಲ್ಪ ಉಪ್ಪು ಹಾಕೊಂಡ್ರಿ ಅಂದ್ರೆ ಬೇಗ ಎಲ್ಲ ಸಾಫ್ಟ್ ಆಗಿಬಿಡ್ತೈತಿ, ಉಪ್ಪಿಂದ ಬೇಗ ಇದೆಲ್ಲ ಹುರಿದು ಬಿಡ್ತೈತಿ ಅಂತ ನಮ್ಮ ಅಜ್ಜಿಗಳು ಹೇಳ್ತಿದ್ರು ಯಾವಾಗ. ಹಾಗಾಗಿ ನಾ ಈಗ ಉಪ್ಪು ಹಾಕೊಂಡ್ರಿ ಸ್ವಲ್ಪ. ಯಾವ್ದೇ ಐಟಮ್ ಹುರಿಬೇಕಂದ್ರೂ ಬೇಗ ಉಪ್ಪು ಹಾಕಿಬಿಟ್ರಂದ್ರ ಬೇಗ ಹುರಿತೈತಿ ಅಂತ ನಮ್ಮ ಅಜ್ಜಿಗಳ ಕಾಲದಾಗ ಹೇಳ್ತಿದ್ರು. ಹಾಗಾಗಿ ನಾನು ಅದ ಫಾಲೋ ಮಾಡಾಕತ್ತೀನಿ ರೀ ಏನಾದ್ರ ಭೀ. ಈಗ ಸ್ವಲ್ಪ ಹುರಿದೈತ್ರಿ ಚೆನ್ನಾಗಿ, ಆಮೇಲೆ ಟೊಮೆಟೊ ಹಾಕೊಡ್ರಿ. ಇದು ನೋಡ್ರಿ, ಟೊಮೆಟೊ ಈಗೆಲ್ಲ ಹುರಿಲಿದೆ ಚೆನ್ನಾಗಿ. ಟೊಮೆಟೊದೊಳಗೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರ್ತೈತಿ, ಹಾಗಾಗಿ ನಾವು ಸ್ವಲ್ಪ ಇದನ್ನ ಹುರ್ಕೋಬೇಕು ಚೆನ್ನಾಗಿ. ಅವಲಕ್ಕಿ ಒಳಗೆ ನೀರು ಬಿಟ್ರೆ ಚಂದ ಆಗಲ್ರಿ, ಯಾಕಂದ್ರೆ ಅದು ಡ್ರೈ ಇರ್ತೈತಲ್ರಿ. ಹಾಗಾಗಿ ಅದನ್ನ ಚೆನ್ನಾಗಿ ಹುರ್ಕೊಳ್ಳೋಣ ಈಗ ಇದನ್ನ. ಈಗ ನೋಡ್ರಿ, ನಾನು ಆಲ್ರೆಡಿ ಇಲ್ಲಿ ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ ನೋಡ್ರಿ ಇದು. ಆಮೇಲೆ ನಾವು ಇದಕ್ಕೆ ಸ್ವಲ್ಪ ಯಾರು ಇಷ್ಟ ಅನುಸಾರ ಹಾಕೋತಾರ್ರಿ ಇದನ್ನ, ಎಲ್ಲರೂ ಹಾಕೊಳ್ತಾರ ಅಂತ ನಾ ಹೇಳಕ್ ಆಗುದಿಲ್ರಿ. ಇದು ನೋಡ್ರಿ, ನಾವ ಈಗ ಪುಟಾಣಿ ಪೌಡರ್ ಮಾಡಿ ಇಟ್ಕೊಂಡಿದೀವಿ. ಪುಟಾಣಿ ಕಾಳು ಹಾಕೊಂಡಿದ್ರಿಂದ ಸ್ಕಿಪ್ ಮಾಡ್ಬೋದ್ರಿ, ಇಲ್ಲಾಂದ್ರೆ ನಾವ್ ಇದ್ರ ಪುಟಾಣಿ ಪೌಡರ್ ಕೂಡ ಹಾಕೋಬಹುದು. ಇದನ್ನ ಪುಟಾಣಿ ಪೌಡರ್ ಸ್ವಲ್ಪ ಹಾಕೋರಿ ಇದಕ್ಕ. ನಮ್ಮ ಕಡೆ ಎಲ್ಲ ನಾವು ಹಿಂಗ ಮಾಡ್ತೀವ್ರಿ, ಪುಟಾಣಿ ಪೌಡರ್ ಹಾಕೊಂಡ ಟೇಸ್ಟ್ ಚಲೋ ಬರ್ತೈತಿ ಅಂತ ನಮ್ಮ ಅತ್ತಿ ಅದು ಹೇಳ್ತಿದ್ರಿ ನಮ್ಗ. ಹಂಗಾಗಿ ನಾವೀಗ ಪುಟಾಣಿ ಪೌಡರ್ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಇದ್ರಾಗ ಅವಲಕ್ಕಿ ಒಳಗನ ಪುಟಾಣಿ ಪೌಡರ್ ಮಿಕ್ಸ್ ಮಾಡ್ಕೊಳ್ಬೋದು ನೀವು. ಈಗ ಅವಲಕ್ಕಿ ಒಳಗ ನಾವು ಉಪ್ಪು ಮತ್ತು ಉಪ್ಪು ಸ್ವಲ್ಪ ನಾನು ಹುರಿ ಸ್ವಲ್ಪ ಅಷ್ಟ ಹಾಕೊಂಡಿನ್ರಿ, ಆದ್ರೆ ಟೇಸ್ಟಿಗೆ ನಾ ಹಾಕೊಂಡಿನ್ರಿ. ಟೇಸ್ಟಿಗೆ ಇದು ಇದ್ರಾಗೂ ಸ್ವಲ್ಪ ನಾ ಉಪ್ಪು ಹಾಕೋತೀನಿ ರೀ. ಟೇಸ್ಟ್ ನೋಡ್ಕೊಂಡ ಆಮೇಲೆ ಅದನ್ನು ಪೂರ ಮಿಕ್ಸ್ ಮಾಡಿದ ಬಳಿಕ ಮತ್ತೆ ಒಂದು ಸರ್ತಿ ನೋಡೋಣ್ರಿ. ಆದ್ರೆ ಆಮೇಲೆ ಇದ್ರಲ್ಲಿ ನೋಡ್ರಿ ಸಕ್ರೆ ಹಾಕೊಳಕತ್ತೀನಿ ರೀ ನಾನು. ಸಕ್ರೆ ಹಾಕೊಳಕತ್ತೀನಿ ರೀ. ಇದ್ರಾಗ ಹಾಕೋರಿ, ಅವಲಕ್ಕಿ ಒಳಗೆ ಮಿಕ್ಸ್ ಮಾಡ್ಕೋರಿ. ಆಮೇಲೆ ಇದ್ರಾಗ ಅದನ್ನ ಪೂರ್ತಿ ಕೂಡಿಸಿ ಹುರ್ಕೊಳಕ್ಕೆ ನೋಡ್ರಿ. ಇದೆಲ್ಲ ನಾ ಕೂಡ್ಸಾಕತ್ತೀನಿ ಈಗ. ಇದ್ರಾಗಿಂದ ನೀರಿಂದ ಅಂಶ ಕೆಳಗೆ ಬಿಡ್ತೈತಿ ಅಂತ ಹೇಳಿ ನಾನು ಜಾಳ್ಗಿ ತೊಗೊಂಡಿನ್ರಿ ಇದು. ಅದಕ್ಕೆ ಅದ್ರೊಳಗೆ ನಾ ಮಿಕ್ಸ್ ಮಾಡಕತ್ತೀನಿ, ಬಿದ್ರೂ ಅದ್ರ ಕೆಳಗಡೆ ಇದ್ರಾಗ ಬೀಳಿ ಅಂತ ಹೇಳಿ. ನೋಡ್ರಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಿ ಈಗ. ಈಗ ನಾವು ಇದ್ರಾಗ ಮಿಕ್ಸ್ ಮಾಡ್ಕೋಬೋದ್ರಿ. ಇದು ನೋಡ್ರಿ, ಇದು ಹುರ್ದೈತಿ ಈಗ, ಆಲ್ಮೋಸ್ಟ್ ಎಲ್ಲ ಹುರ್ದೈತಿ ಈಗ. ಇದ್ರಾಗ ನೀವು ಇದನ್ನ ಮಿಕ್ಸ್ ಮಾಡ್ಕೋಬೋದ್ರಿ.
ಎಲ್ಲಾರ ಮನ್ಯಾಗ ಒಂದೊಂದು ಥರ ಮಾಡ್ತೀರಿ, ಆದ್ರೆ ನಮ್ಮ ಮನ್ಯಾಗ ಹಿಂಗೆ ಮಾಡ್ತೀವಿ ನಾವು. ಹಾಗಾಗಿ ನಾ ಇದೇ ಥರ ಮಾಡಾಕತ್ತೀನಿ. ಆಮೇಲೆ ಎಲ್ರಿಗೂ ಹೇಳ್ಬೇಕಂದ್ರೆ ಕಬ್ಬಿನ ಕಡಾಯಿ ಒಳಗೆ ನಾವು ಏನಾದ್ರೂ ಐಟಮ್ ಮಾಡ್ತೀವಿ ಅನ್ನೋದು, ಕಬ್ಬಿನ ಪಾತ್ರೆ ಒಳಗೆ ಏನಾರು ಐಟಮ್ ಮಾಡ್ತೀನಿ ಅಂದ್ರೆ ನಮ್ಗೆ ಐರನ್ ಕಂಟೆಂಟ್ ಜಾಸ್ತಿ ಆಗ್ತದೆ ರೀ. ಹಾಗಾಗಿ ನಾವು ಇದನ್ನು ಯೂಸ್ ಮಾಡಾಕತ್ತಿದ್ದೀವಿ ರೀ. ನಾವು ಇವಾಗ ಮೊನ್ನೆನೇ ತಂದಿದ್ದೀವಿ ರೀ. ಯಾಕಂದ್ರೆ ನಂಗೆ ಮೊನ್ನೆ ಹೇಳಿದ್ದಲ್ರಿ, ಹಾಸ್ಪಿಟ್ಲಿಗೆ ಹೋದಾಗ ಸ್ವಲ್ಪ ಐರನ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಮಾಡ್ಕೊಡ್ರಿ ಅಂತ ಅಡ್ವೈಸ್ ಮಾಡಿದ್ರು. ಹಾಗಾಗಿ ನಾ ಇದಕ್ಕೆ ಕಬ್ಬಿನ ಕಡಾಯಿ ತೊಗೊಳ್ಬೇಕಂತ ಹೇಳಿ, ಹೆಂಗೂ ನಮ್ಮ ಕಡೆ ಊರ ಕಡೆ ನಾವು ಕಡಾಯಿ <laughs> ಕಬ್ಬಿಂದ ಇಲ್ಲಾಗಿತ್ತು ರೀ ಊರಾಗ ಮನೆಯೊಳಗೆ, ಇದು ಯೂಸ್ ಆಗುತ್ತೆ ಅಂತ ಹೇಳಿ ನಾ ಇದನ್ನು ತೊಗೊಂಡ್ರಿ. ಈಗ ಮುಂದೆ ನಮ್ಗೆ ಮನೆಗೆ ಹೋದ್ರೂ ಯೂಸ್ ಆಗುತ್ತೆ ಅಂತ ಹೇಳಿ ತೊಗೊಂಡ್ರಿ. ಈಗ ನಮ್ಮ ಮನೆಯವರು ನಾವು ಡಿಸ್ಕಸ್ ಮಾಡಿ ತೊಗೊಂಡಿದ್ದೀವಿ ರೀ ಇದನ್ನು ಆ್ಯಕ್ಚುಲಿ ಕಬ್ಬಿನ ಕಡಾಯಿನ. ನೋಡ್ರಿ ಅವಲಕ್ಕಿ ಕಲರ್ ಎಷ್ಟು ಚಂದ ಬರ್ಲಾಕತ್ತೈತಿ. ಆಮೇಲೆ ನೀವು ಏಕ್ದಮ್ ಸಣ್ಣ ಫ್ಲೋ it flow ಇಟ್ಕೊಂಡ್ಬಿಡ್ಬೇಕು ರೀ ಗ್ಯಾಸನ್ನ. ಯಾಕಂದ್ರೆ ಜಾಸ್ತಿ ಇಟ್ಕೊಂಡ್ರೆ ಎಲ್ಲ ಹೊತ್ತಿ ಒಂಥರ ಆಗಿಬಿಡ್ತೈತಿ. ಆಮೇಲೆ ಗಂಟು ಗಂಟು ಒಳಗೆ ಆಗಕ್ಕೆ ಟ್ರೈ ಮಾಡ್ತೈತಿ. ನೀವು ಇದನ್ನ ಆಲ್ಮೋಸ್ಟ್ ಸಣ್ಣಗೆ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನ. ಇದೇ ಟೈಮಿಗೆ ಇದು ನೋಡ್ರಿ, ಇದು ಬಂಗಾಲದಾಗ ಸಿಗುವಂಥ ನಿಂಬೆಕಾಯಿ ರೀ. ಇಷ್ಟು ದಪ್ಪ ದಪ್ಪ ಬಂಗಾಲದಾಗ ನಿಂಬೆಕಾಯಿ ಸಿಗ್ತಾವ್ರಿ ಇಲ್ಲಿ. ನಮ್ಮ ಕಡೆ ಚಿಕ್ಕ ಚಿಕ್ಕದು ಇರ್ತೈತಿ ರೌಂಡ್ ಶೇಪಿಂದ, ಇದು ಉದ್ದ ಸಿಲಿಂಡರ್ ಆಕಾರ ಇರ್ತೈತಿ ರೀ ಇದು. ನೋಡ್ತಾ ಇದ್ದೀರಲ್ರಿ ನೀವು, ಹಿಂಗಿರ್ತಾವ್ರಿ ಈ ಕಡೆ ಎಲ್ಲ. ಆಮೇಲೆ ನಾವು ಇದಕ್ಕೊಂದು ಸ್ವಲ್ಪ ನಿಂಬೆಕಾಯಿ ಹುಳಿ ಹಿಂಡ್ಕೊಂಡು ನೋಡ್ರಿ. ನಮ್ಮ ಕಡೆ ಹುಳಿ ಸ್ವಲ್ಪ ಜಾಸ್ತಿನೇ ತಿಂತಾರೆ ರೀ, ಹಾಗಾಗಿ ನಾವು ಹುಳಿ ಯೂಸ್ ಮಾಡ್ತೀವಿ ಇದ್ರಾಗ ಅವಲಕ್ಕಿ ಒಳಗೆ. ಎಲ್ಲ ಕಡೆನೂ ಯೂಸ್ ಮಾಡ್ತಾರೆ ಇದನ್ನು ಆಲ್ಮೋಸ್ಟ್ ಹುಳಿ. ನೋಡ್ರಿ ಅವಲಕ್ಕಿ ಎಷ್ಟು ಚೆನ್ನಾಗಿ ಬರ್ತೈತಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತೀನಿ ರೀ. ಇನ್ನೊಂದು ಹೇಳ್ಬೇಕಂದ್ರೆ ಈ ಕಡೆ ಬಂಗಾಲದಾಗ ಇನ್ನೊಂದು ಥರ ಕೊತ್ತಂಬರಿ ಸಿಗ್ತೈತೆ ರೀ. ಅದು ಥಂಡಿ ಒಳಗೆ ಇನ್ನೂ ಸ್ಟಾರ್ಟ್ ಆಗ್ತೈತೆ ರೀ ಇಲ್ಲಿ ಮಾರಕ. ನಾನು ಅದನ್ನು ನಿಮಗೆ ಮುಂದೆ ತೋರಿಸ್ತೇನೆ ರೀ ಅದನ್ನು. ನಮ್ಮ ಕಡೆ ಕುಷ್ಬಿ ಪಲ್ಯ ಸಿಗ್ತೈತಲ್ರಿ, ಆ ಥರ ಇರುತ್ತೆ ಅದು ಆ್ಯಕ್ಚುಲಿ. ನಿಮ್ಗೆ ತೋರಿಸ್ತೀನಿ. ಆ ಫ್ಲೇವರ್ ಎಲ್ಲ ಸೇಮ್ ಇರುತ್ತೆ ರೀ, ಆದ್ರೆ ಬ ಜಸ್ಟ್ ಅದು ನೋಡೋಕೆ ಮಾತ್ರ ಕುಷ್ಬಿ ಪಲ್ಯಗತ್ಲೆ ಇರ್ತೈತಿ. ನಿಮ್ಗೆ ಒಂದು ದಿವ್ಸ ತೋರಿಸ್ತೇನೆ ರೀ ನಾನು ಪಕ್ಕ ಅದನ್ನು. ಇನ್ನು ಸ್ಟಾರ್ಟ್ ಆಗ್ತದೆ ಥಂಡಿ ದಿನಕ್ಕೆ ಸಿಗುತ್ತಾರದ ಇಲ್ಲಿ. ನೋಡ್ರಿ ಅವಲಕ್ಕಿ ಹೆಂಗಾಗತೈತಿ. ಅವಲಕ್ಕಿ ಅಂದ್ರೆ ಎಲ್ರಿಗೂ ಇಷ್ಟ ಆಗತ್ತೆ ರೀ ನಾರ್ಮಲ್. ನಮ್ಮ ಮನೆಯವ್ರಿಗಂತ್ರ ಭಾಳ ಇಷ್ಟ ರೀ ಅವಲಕ್ಕಿ. ನನ್ನ ಮಗಳು ಅವ್ರು ನೋಡಿ ತಿಂತಾಳ್ರಿ, ಅವಳಿಗೆ ಇಷ್ಟ ಆಗುತ್ತೆ ಅವಳಿಗೂ ಕೂಡ.
ಸ್ವಲ್ಪ ಸಕ್ಕರೆ ಒಂದು ಸ್ವಲ್ಪ ನಾನು ಜಾಸ್ತಿ ಹಾಕೊಂಡ್ರಿ, ಯಾಕಂದ್ರೆ ಆಕಿಗೆ ಖಾರ ಅಂದ್ರೆ ನಡೆಯಂಗಿಲ್ಲ ರೀ ನಮ್ಮ ರಕ್ಷಾಗ. ಆಕೆ ಸ್ವಲ್ಪನೂ ಖಾರ ತಿನ್ನಂಗಿಲ್ಲ ರೀ. ತಿನ್ಸಕ್ಕೆ ಟ್ರೈ ಮಾಡ್ಬೇಕಾಗೈತ್ರಿ, ಬಟ್ ಆಕೆ ತಿಂತಿಲ್ಲ ರೀ. ಇದಾಗೈತ್ರಿ ಇವಾಗ ನೋಡ್ರಿ. ಇವತ್ತಿನ ನಮ್ದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ.